ಮಾಧ್ಯಮದ ಎಲ್ಲ ಸನ್ಮಿತ್ರರೇ ತುಮಕೂರಿನ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ಆ ಮಠ ಮೊದಲಿಗೆ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅವ್ರಿಗೆ ತೊಂಬು ಹೃದಯದ ಧನ್ಯವಾದಗಳ ಸಮರ್ಪಣೆ ಮಾಡ್ತೀನಿ ಈ ಚುನಾವಣೆಯನ್ನು ಈ ಗೆಲುವನ್ನು ನಮ್ಮ ರಾಷ್ಟ್ರೀಯ ನಾಯಕರುಗಳಾದ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಸನ್ಮಾನ್ಯ ಅಮಿತ್ ಶಾ ಅವ್ರಿಗೆ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರಿಗೆ ನಾನು ಸಮರ್ಪಣೆ ಇದ್ದೀನಿ ಪ್ರಾಯಶಃ ಎರಡು ಬಾರಿ ಸ್ವತಂತ್ರ ಎರಡು ಕಡೆ ಸ್ವಾತಂತ್ರ್ಯ ಸೋಮಣ್ಣನ್ನು ಮತ್ತೆ ನನಗೆ ಮುಖ್ಯವಾಹಿನಿಗೆ ತರುವುದ್ರ ಮುಖ್ಯನ ನಮ್ಮ ರಾಷ್ಟ್ರದ ನಾಯಕರಾದ ಸನ್ಮಾನ್ಯ ಅಮಿತ್ ಶಾ ಜಿಯವರು ಅವರೇ ಸ್ವತಃ ಮತ್ತೆ ಡೆಲ್ಲಿಗೆ ಕರೆಸಿ ನನಗೆ ಹೇಳಿ ಮತ್ತು ಅವಕಾಶವನ್ನು ಕಲ್ಪಿಸಿಕೊಟ್ರು ನಮ್ಮ ರಾಷ್ಟ್ರದ ಎಲ್ಲ ನಮ್ಮ ಪಕ್ಷದ ನಾಯಕರುಗಳಿಗೆ ರಾಜ್ಯದ ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಸನ್ಮಾನ್ಯ ಹಿರಿಯರಾದ ಬಿ ಎಲ್ ಶಂಕರ್ ಅವರಿಗೆ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವ್ರಿಗೆ ಹಾಗೂ ಎಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ ಒಂದು ಚುನಾವಣೆ ನಾನಿಲ್ಲಿ ಯಾಕೆ ಬಂದೆ ಹೇಗೆ ಬಂದೆ ಅನ್ನೋದಕ್ಕೆ ಹೆಚ್ಚಾಗಿ ನನ್ನ ಆರಾಧ್ಯ ದೈವ ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ಧಗಂಗಯ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರಿಗೆ ನಾನು ಮಾಡಿದಂಥ ಅಳಿಲು ಸೇವೆಯೋ ಏನೋ ನನಗೆ ಗೊತ್ತಿಲ್ಲ ಅದೇ ರೀತಿ ಪರಮ ಪೂಜ್ಯ ಪರ್ವ ಪೂಜೆ ನನ್ನ ಆರಾಧ್ಯ ದೈವ ಡಾಕ್ಟ್ರು ಬಾಲಗಂಗಾಧರಥ ಮಹಾಸ್ವಾಮಿಗಳವರ ಅವ್ರು ಇರುವ ಕೃಪಾಶೀರ್ವಾದದಿಂದ ಮತ್ತೆ ನನ್ನನ್ನು ರಾಜಕೀಯವಾಗಿ ಎರಡು ಕಡೆ ಸೋತಂಥವ್ರನ್ನ ಇವತ್ತು ಲವಲವಿಕೆಯಿಂದ ಸಾಮಾನ್ಯ ಜನರ ಕೆಲಸವನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡೋದಕ್ಕೆ ಅವ್ರು ಇರುವ ಮತ್ತು ಇನ್ನಿತರ ಎಲ್ಲ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವು ಕೂಡ ನನಗೆ ಸಾಕಷ್ಟಾಗಿದೆ ಆಗಿದೆ ವಿಶೇಷವಾಗಿ ಮಾಧ್ಯಮದ ತಮಗೆಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ ದೇಶದ ವ್ಯವಸ್ಥೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು ನನ್ನ ಹಿಂದೆ ಇದ್ದಂಥ ನಮ್ಮ ಹಿರಿಯರಾದ ಲೋಕಸಭಾ ಸದಸ್ಯರಾದ ಅಣ್ಣವರ ಮಾರ್ಗದರ್ಶನದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನು ಇನ್ನಿತರೆ ನಾಯಕರನ್ನು ನಾನು ಇವತ್ತು ಸ್ಮರಣೆ ಮಾಡಬೇಕಾದ್ದು ನನ್ನ ಕರ್ತವ್ಯ ಆಗಿದೆ ಆ ನಿಟ್ಟಿನಲ್ಲಿ ನಾನು ಜೆ ಡಿ ಎಸ್ನ ಮತ್ತು ಬಿ ಜೆ ಪಿಯ ಹಂತದಿಂದ ಮೇಲ್ದರ್ಗ ಮೇಲ್ಮಟ್ಟದವರೆಗೂ ರಾಜ್ಯದ ಮತ್ತು ಜಿಲ್ಲೆಯ ಇರ್ತಕ್ಕಂಥ ಎಲ್ಲ ಎರಡೂ ಪಕ್ಷದ ಮುಖಂಡರುಗಳಿಗೆ ನಾಯಕರುಗಳಿಗೆ ಕಾರ್ಯಕರ್ತರಿಗೆ ನನ್ನ ಮತದಾನವನ್ನು ಮತವನ್ನು ಮಾಡಿ ಸೋಮಣ್ಣ ಕೆಲಸಗಾರ ಬೆಂಗಳೂರಿನಲ್ಲಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವ ಸಾಮಾನ್ಯ ಜನರ ಒಂದು ಭಾವನೆ ಏನಿದೆ ಅದಕ್ಕೆ ನಾನು ಕಟಬದ್ಧನಾಗಿ ನಿಂತು ನನ್ನ ಕೈಲಾದ ಅಳಲ ಸೇವೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಮತ್ತೊಮ್ಮೆ ಈ ಬಾ ಈ ಒಂದು ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರ ಬಂಧುಗಳಿಗೆ ಎರಡೂ ಪಕ್ಷದ ನಮ್ಮ ನಾಯಕರುಗಳಿಗೆ ಕಾರ್ಯಕರ್ತರಿಗೆ ಮುಖಂಡರಿಗೆ ಹಾಗೂ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ